ನಮ್ಮನೆ ಬಾರ್ ನಮ್ಮನೆ ಪೋಯಿ ಸೀದಾ ಪೋಯ್ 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 ಉಂತಾಜಿ ಪೋಯ್ ಪೋಯ್ ಉಂತಾಜಿ ಬರ್ಲಿ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi guys, welcome to Manish Shetty vlogs. ಎಂಕ್ಲೇನಿ night ride ಬಿದ್ದಾದ ದೂರ ಪನ್ನಗ ವೀರ ವಿಕ್ರಮ ಜೋಡ್ಕರೆ Kambala ಸಿದ್ದಕಟ್ಟೆ ಕೊಡಂಗೆ ಮುಲ್ಪ ಕಂಬಳಗ್ ಎಂಕ್ಲು ಪಿದಾಡ್ದ. ಎಂಕ್ಲಂಜಿ ಶೂಟಿಂಗ್ ಇತ್ತು ನಡೆದ ಆರು ಎಂಕ್ಲು ತೆಂಬಳ ಕುಂದಾಪುರ ಪಿದಾಡ್ದಲ್ಲ ಪಿದಾಡ್ಗ ಜೈ ಹೋಯ್ರು ಕಾಸ್ಟ್ಯೂಮ್ ಮಾಡಿ ಪೋಯ್ ಪೋನಗ ಏರ್ ಮದ ತಿಕ್ಕು ಬರ್ಬಾ. ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದು ಕಣೆ ಚಿನ್ನಮ್ಮ. ಮುಲ್ಪ ಒಂಜಿ ಗಾಡಿ ದೆಪ್ಪುನನೇ ಬಾರಿ ಬಂಗ ತುಲೆ ಎಂಕಲ ಮೈನ್ ಪಿಲ್ಲರ್ತೆ ಗಾಡಿ ದೆತ್ತೊಂದು ಗ್ರೇಟ್ ಖಾಲಿಯ ಪೂರ ಪಿರ ಬರಿಕ ದೀದಂಚಿ ಗಾಡಿ ದೆಪ್ಪಲೆ ಅಂಚಿ ಎಂಕ್ಲೆಂಜಿತ್ತೆ. ವಿಷಯದ ಪನ್ನಗ ಇಲ್ಲಿ ಕುಂದಾಪುರದಲ್ಲಿ ಇದ್ದವರು ಯಾರಾದ್ರೂ ಇದ್ದರೆ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನಾವು ಇಲ್ಲೇ ಇರುವುದಂದರೆ ಇಲ್ಲೇ ಇರೋದು, ಕುಂದಾಪುರದಲ್ಲಿ ಇರೋದು. ಇಲ್ಲಿ ಟ್ರೆಂಡ್ಸ್ ಹಾಕಿದ್ರ ಅಮಸರ ಅಪಘಾತಕ್ಕೆ ಕಾರಣ. ಅವಸರ ಪಡಬೇಡಿ ಪ್ರಶಾಂತ್ ಅವರೇ.
ಯಾವೇ
ಸತ್ ಗಾಯ್ಸ್ ಯಾಲ್ನ ಪ್ರಶಾಂತ್ ಎಲ್ಲ ಇತ್ತೆ ನಮ್ಮ ಕೊಲ್ಪಾಡ್ದು ಬನ್ನಾಗ ಕುಂದಾಪುರಡ್ದು ಬರ್ತದೆ ಒಲ್ಪೊಲ್ಲ ಬನ್ನಾಗ ಆಲ್ವಾಸ್ ಅಲ್ಪೊಲ್ಲ ನೋಡಿ. ಪ್ರಶಾಂತವಾದ ಹೆಚ್ಚಿ ಪ್ರಶಾಂತವಾದ ವಾತಾವರಣ ಪ್ರಶಾಂತನ ಜೊತೆ ನೋಡಿ ಆಲ್ವಾಸ್. ಹಾ ಎಸ್, ಆಲ್ವಾಸ್ ಕಾಲೇಜ್ ಒಂದು. ತಿರುಮುರು ರಸ್ತೆ ನಿಧಾನವಾಗಿ ಚಲಿಸಿ ಎಲ್ಲರೂ ಕೂಡ. ಎಸ್, Kambala ನನ್ನ ತುಂಬಲ. ಓ ಅಷ್ಟುಂಟ. ಫೈನಲಿ ಎಂಕುಲು ಸಿದ್ಧಗಟ್ಟೆ ರೀಚ್ ಆತ ಉಂದದಿ ಮಂಡ್ಯರು ನಿಂದ ತುಲೆ ಪುಂಜೋದುಲೆ ಗಂಟಲಲ್ಲಿ ಕಿಚಿ ಕಿಚಿ ರೀಚ್ ಆತ. ಎಸ್, ನಮ್ಮ ಕಂಬಳದಡೆ ಪೋಂದುಲ್ಲ ಪೋಯ್ ಬಲೆ ಯಾನ್ ಏಪಲ ಸತ್ಯವಾತಿರ್ನು ತುಲೆ.
ಈ ಜನ ಒಂಜಿ ಸತ್ಯ ಮಾತಿರು ಮಾರೆ. ಮೂಲು ಪತ್ತು ನಿಮಿಷ ಪೋನು, ಐದು ನಿಮಿಷ ಪೋನು ಅನ್ನುವಾರೆ ಅರ್ಧ ಗಂಟೆ.
ನಾನು ವಿಷಯದ ಪಂಡ ಕುಂದಾಪುರ ಪಿದಾಡ್ನೆ ಪಂತೆ ರಡ್ಡು ಗಂಟೆದ ಸಾದಿ ಉಂಡು ಒಂದು ಪಿದಾಟೆ ಗಾಂಡ ಒಂಜಿ ಎಡ್ಡೆ ಪಂಡ ಡ್ರೈವಿಂಗ್ ಮಲ್ತೇರು ನಮ್ಮ ಪ್ರಶಾಂತ್ ಬೇರೆ. ನಮ್ಮ ಕುಂದಾಪುರಡ್ದು ಮುಲ್ಕಿ ಮುಟ್ಟ ಸಲೀಸದು ಕಂದೆ ಅದೇ ಪನ್ನಗ ಅವಳು ಹೈವೇ ಬೊಕ್ಕ ಅಲ್ಪರ್ದು ಗುಲಾಬ್ ಚೂರು ತಲಕ ಮಲಕ ಮಲ್ತೇರು ಮಲ್ಲತ್ತಿ ಬಲ್ಲೆ ಮತ್ತೆ ಕೊಂಡೊಂದಿತ್ತೇರು ಮಲ್ಲೆ ಎಡ್ಡೆ ಕೊಂತೇರು. Yes, thank you. Oh, block block Nanthoor block ಆಗಿದೆ ಈಗಾಗಲೇ. ನಂತೂರು ಬ್ಲಾಕ್ ಆಗಿದೆ ನಂತೂರು. ಓಲಲ್ಪ ಪೊಗ್ಗು ಅದು ಬೋಚಿನ ನಾಚಿಗೆಟ್ಟಿರು ಸಾ ಬೇರೆ ಮಲ್ಲ ಜತ್ತಲಗ ಬೈದಿರುತ್ತೆ.
ಸ್ವಾಮಿರಾಮ ಹೊರಗಟ್ಟು ತುಂಬಾ ಕುದುರೆಪದ ಭಂಡಾರದ ಮಂದಗಿಲ್ಲ. ಹಲೋ, ಭಾಗವಹಿಸಿ ಆಜಿ ಜನ ಕನಪಲಾಗಿರ್ತಾರೆ. ಕೇರಳ ನಿಶಾನಿಗೆ ನೀರು ಬಾರ್ದಿದ್ದಾರೆ. ನಿಶಾನಿಗೆ ನೀರು ಬಾರ್ದಿರ್ನ ಅಂತ ಮೂಜಿ ಜನ ಪಂಡಿತರನ್ನ ಉಂಟಾದ
ಅದೇ ಮೇನ್ ತೂವಲ್ಲೆ ಕಮಲದಲ್ಪ ಮಾತ ಪರ್ಸ್ ಕಲ್ವಿ ಪರ್ಸ್ ಕಲ್ವಿ.
ಬಹುಮಾನ ಪ್ರಕಾರ ನಾಲ್ಕು ಸ್ಪರ್ಧೆಯಲ್ಲಿ ಭಾಗವಹಿಸಿದರೆ ಮೊದಲನೇ ವರ್ಷದ ಸಿದ್ದಕಟ್ಟೆ ಕೊಡಗೆದ ಕಡಪ್ಪಲಾದ ವಿಭಾಗದ ನೀರು ತೂದುಕೊಂಡ ಬಹುಮಾನದ ವಿಚಾರದಲ್ಲಿ ಎರಡನೇ ಬಹುಮಾನ ವಾಮಂಜೂರು ತಿರುವಲ್ಗುತ್ತು ಅಭಿಷೇಕ್ ನವೀನ್ ಚಂದ್ರ ಅವರಲ್ಲಿ.
ಏ ಬಾ ಇಲ್ಲಿ ಜನ ತುಲ್ಲಿಗೆ
ಬಲ್ಕುಂಜೆ ಮಲ್ಲಿಕ ಇರ್ಲ ಎಂಬತ್ತು ಮನೆಗೆ ಕಲ್ಲಬಾಪ ಸೀತಾ ಸಂದೀಪ್ ಶೆಟ್ಟರ್ ಎರಡು ನಂಬರ್ ದೇಲಂಪಾಡಿ ಮಂಗ್ಯಾಳ ಗುಣಪಾಲ್ರೆಗ್ಲ ಬೆಂಗಳೂರು ಸುಧಾಕರ್ ಶ್ರವಣ್ ಕುಮಾರ್ಗಳ ವೇಣೂರು ನಮ್ಮ ಜವನರಿಗ್ಲ ಕಡಂದಲೆ ಮನೆ ಬಿಟ್ಟು ವಿಶ್ವನಾಥ ನಿವಾಸ ಕಾಳುಪಾಣರಿಗ್ಲ ಪೇಜಾವರ ಚಿಕ್ಕಪರಾರಿ ಶಾರದ ಸತೀಶ್ ಶೆಟ್ಟನೆರ್ಲೆಗ್ಲ ಅಳ್ಳಿಪಾದ ದೇವಸ್ಯ ಪಡೂರು ಬೊಮ್ಮಳೆ ಬಿಟ್ಟು ಯುವ ಬಾಂಧವನ ಒಂದೇ ನಂಬರ್ ವಾಮಂಜೂರು ತಿರುವಲ್ಗುತ್ತು ಅಭಿಷೇಕ್ ನವೀನ್ ಚಂದ್ರ ಆಲ್ವೇರಿಗ್ಲ
ನೀನು ಚಾಲು ಡ್ರೋನ್ ಶಾಟ್ ದಕ್ಕಡ ಮೊಬೈಲ್ ಅಂಚೆ ಡ್ರೋನ್ ಆಪ್ನದು
ಡ್ರೋನ್ ಶಾಟ್ ಧೈರ್ಯ ಎಕ್ಕಡ ಬಂದ.
ಬಲ್ಕುಂಜೆ ಮಲ್ಲಿಕಾ ಯಶವಂತ ಶೆಟ್ಟನ ಉಂಜಿ ಶ್ರೀಮಂತೂರು ಜವನರಿಗ್ಲ
ಭಾರಿ ಕ್ರೌಡ್ ಉಂಟು ಮಾತ್ರ.
ಅದ.
ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರನ.
ಫೈನಲಿ ಕಂಬಳಗ್ಲ ಹೋದತ್ತ ಸಮಸ್ಯೆ ದಾದ ಅವಳು ಕ್ಲಿಕ್ ಆವೊಂದುಲ್ಲೆರ್ ಎಕಡೆ ಒಂಜಿ ಅನ್ನೆರ್ ಪನ್ನೆರ್ ಪೆಟ್ರೋಲ್ ಪೋಯಿ ನಮ್ಮ ಇತ್ತೆ ಪತ್ತೊಂಜರೆ ಗಂಟೆ ಆತುಂಡು. ಗಂಟೆ ರಿಸರ್ವ್ ಬೈದ ಇತ್ತೆ ಕಿನ್ನಿಗೋಳಿಡುಲ್ಲ. ನನ್ನ ಮೋಸ್ಟ್ಲಿ ಪೆಟ್ರೋಲ್ ಕೌಂಟರಿಗೆ ಹೋಗ್ಬಾಗ ಯಾರು ಪನ್ನೆ ದೇವ್ರೆ ದಾದ ಆತಿಜಿ ಏರೆಗ್ಲ ಯಾರು ಇಂಚೆನವರ ಲಾಸ್ಟ್ ಟೈಮ್ಲ ಬೂರ್ದೆ. ಕಿನ್ನಿಗೋಳಿ ಕಿನ್ನಿಗೋಳಿ ಒಂದಿರು ನಡುಟು ಬರ್ಪಿನ ಮಾರೆ. ಓ ಕತ್ತಲೆಗ್ ಲಾರಿ ಪೋಂಡು ದಾದ ವಿಷಯ ದಾದೆ ಪ್ರಸನ್ನ?
ಏನ ಏನ
ಹಾ, ಕತ್ತಲೆಗ್ ಲಾರಿ ಪೋಂಡು ದಾದ ವಿಷಯ?
ದಾರಿದ ಅಡುಗೆ.
ಇರ ಮರ್ಲು ಸೂದಿಯಾರೆ ಪೋಯಿನಮ್ಮ ಓಲ್ಲ ಪೆಟ್ರೋಲ್ ಇಜ್ಜಿಂದ ಅಂಟ ಕೋಟಿಗೆ ಲಾಭ. ಫೈನಲಿ ಎಂಕುಲು ರಿಸರ್ವ್ ನಾನಲ್ಲ ಗಾಡಿ ಮುಲ್ಕಿ ಮುಟ ರೀಚ್ ಆತ, ಮುಲ್ಕಿ ರೀಚ್ ಆತ. ಎಸ್, ಮುಲ್ಕಿಡ್ ಇತ್ತೆ ಏರುಲ್ಲೇರ್ ಪನ್ನಗ ಪಂಪು ಉಂಡ ಗೊತ್ತಿಜ್ಜಿ, ಪಂಪುದ ಪದಲ್ ಇಂದೇ ತುಲೆ
ಮುಲ್ಕಿಡ್ ಪೆಟ್ರೋಲ್ ತಿಕ್ಕುನ ತೂಕ. ಪೆಟ್ರೋಲ್ ಉಂಡು ಇಜ್ಜ.
ರಡ್ಡು ಮೂಜಿ ನಾಯಿಲು ಮಾತ್ರ ಬಾರಿ ಬೆಚ್ಚೊಡುಲ್ಲೇರ್ ಮಾತ್ರ ಎಕಾರ್ದಿಂಚಿ. ಈ ಜನ ಅಟ್ಯಾಕ್ ಮಾಡ್ಬಾರ. ಓ ನಾಯಿಲೆನ ಸಂಘನೇ ಮೂಲು ఒక ನೈಟ್ ಡ್ಯೂಟಿ ಅಂದತ ಪೋಲ ಬೆಲ್ಲಡೆ ಸಂತೆಡೆ. ಸ್ವಾಮಿ ದೇವರೇ, ಒಂಜಿ ಪಂಪು ದಿಕ್ಕಾಡು ಬಪ್ಪನಾಡು. ಕೊನೆಗೂ ಸಿಗದ ಪಂಪು ಉಂದಿರಿ ಈತ್ ಜನ ದಾದ. ಓ ಬಾಬಾ, ಫೈನಲಿ ದೇವ್ರ ದಯಟ್ ಕೈ ಮುಗಿಟ್ಟು ಒಂಜಿ ಪಂಪು ತಿಕ್ಕುಂಡು ಟ್ವೆಂಟಿ ಫೋರ್ ಅವರ್ಸ್ದ, ಬಾರಿ ಖುಷಿ ಆಂಡ್. ಎಸ್, ಮಂದಹಾಸದ ನಗು ಇಬ್ಬರ ಮುಖದಲ್ಲಿ. ಫೈನಲಿ ಸಿಕ್ಕಿದೆ ನಮಗೆ ಪಂಪು. ಮಾತ್ರ ನಮ್ಮನೆ ಬಾರ್ ನಮ್ಮನೆ ಪೋಯಿ ಸೀದಾ ಪೋಯ್ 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 ಉಂತಾಜಿ ಪೋಯ್ ಪೋಯ್ ಉಂತಾಜಿ ಬಾರ್ಲಿ ಡೀಸೆಲ್ ತಲುಪದೆ ಉಂತಾಯಿ ನೀನು. ಮಂದಹಾಸದ ನಗು ಇವರ ಮುಖದಲ್ಲಿ. ಬಾರಿ ಸೋಕು ಮಾತ್ರ ಬರೋದಿಲ್ಲ ರೀ. ಸಾದಿ ತಪ್ಪಿ ಬಂದ ಮಗ. ದೊಲೆ ದೊಲೆ ಸಾದಿ ತಪ್ಪುನು ಪಂಡ ಇಂಚ ಜೀವಡು ಪುನಗನೆ ನೀ ಅಂಚ ಅಡಿಗೆ ಅವಲಲ್ಲಿ ನಿಂಗೆ ಮೈನ್ ರೋಡ್
ತಿಲ್ಲಿ ಅವು ತೂಲೆ ಸಿಗ್ನಲ್ ದಾದ.
ಸಿಗ್ನಲ್. ಕೊನೆಗೂ ಸಾದಿ ತಪ್ಪಿ ಬಂದಿದ್ದ ಯುವಕ. ಕಾರ್ ದಾದಾತನ ದಾದಾತನ ಮುಲ್ಪ ದಾದಾತನ ಗೊತ್ತಿದೆ. ಆಂಡ ಫೈನಲಿ ಗೊತ್ತ ಉಚ್ಚಿಲ ರೀಚ್ ಆತ ಉಚ್ಚಿಲ. ಫೈನಲಿ ಕುಂದಾಪುರ ಬೈದ ಬಂಡಾರ್ಕರ್ಸ್ ಕಾಲೇಜ್. ಇಲ್ಲಿ ಯಾರೆಲ್ಲ ಓದ್ತಿದ್ದೀರಿ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ಫೈನಲಿ ಕುಂದಾಪುರಕ್ಕೆ ಕಲ್
ಎಸ್, ರೀಚ್ ಆತ ಕುಂದಾಪುರಗೆ ಫೈನಲಿ.
Correct.
Yes, thank you. Next ವ್ಲಾಗಲ್ಲಿ ಸಿಗ್ತೀವಿ. ಆ, ಇವತ್ತೊಂದು ನಾವು ಕಂಬ್ಳಕ್ಕೆ ಪೋದು ಬರ್ತೀನಿ ಎಂಕುಲು ಸಿದ್ದಾಗಟ್ಟದ. ನೆಕ್ಸ್ಟ್ ವ್ಲಾಗ್ ದಿಕ್ಕುವ ಬರ್ಪ ಮಾತಿರಗ್ಲ ಕಣ್ಣು ಗುರೊಂದು ಜೆಪ್ಪು ಎಲ್ಲ ಶೂಟಿಂಗ್ ಉಂಡು ಅಂಚ ಬರ್ಪ, ಬಾಯ್.